ನಮಸ್ಕಾರ. ಟೈಮ್ ಅಂತೂ ಇವಾಗ 7 ಆಗೈತ್ರಿ. ಈಗಿದು ಇಷ್ಟ ಕೊಬ್ಬರಿ ಹೋಳಿಟ್ಟಿದ್ದು ನಾನು. ಇಷ್ಟು ಗುಬ್ಬಿಗೆ ನಮ್ಮ ಜೆಟ್ಟು ಅಂತೂ ಒಂದಿಷ್ಟು ಅಕ್ಕಿ ತಂದು ಹಾಕ್ತಿದ್ದೇನೆ ರೀ. ಗುಬ್ಬಿ ಅಂತೂ ಭಾಳಷ್ಟು ಬಂದಿರ್ತಾವೆ ಇಲ್ಲಿ, ಆದರೆ ಒಂದು ಸ್ವಲ್ಪ ಎಲ್ಲ ತಿನ್ಕೊಡಲ್ರಿ ಇಲ್ಲಿ. ಹಂಗಾಗಿ ಜಾಸ್ತಿ ಸ್ವಲ್ಪ ಎಲ್ಲರ ಸೈಡಿಗೆ ಹಾಕಿದ್ರೆ ತಿಂತಾವೆ. ಮತ್ತು ಇಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಹುರ್ಲಿ ಆಗ್ತಿದ್ದೆ ನಾನು. ಕೊಬ್ಬರಿ ಅಂದ್ರೆ ಸೋಯಾಬೀನ್ ಪಲ್ಯ ಮಾಡ್ಬೇಕಂತ ಹೇಳ್ಕೇಸಿಂದ ನಾನು ಜಾಸ್ತಿ ಪ್ರತಿ ಸಲ ಸೋಯಾಬೀನ್ ಪಲ್ಯ ಮಾಡಿದ್ರೂ ಕೊಬ್ಬರಿ ಇಲ್ದೇ ಮಾಡೋಂಗಿಲ್ಲ. ಕೊಬ್ಬರಿ ಮತ್ತು ಈ ಥರ ನಾವು ನಾನ್ ವೆಜ್ ರೆಸಿಪಿಗಾಗಲಿ ತತ್ತಿ ರೆಸಿಪಿಗಾಗಲಿ ಯಾವ ಥರ ಮಾಡಿರ್ತೀವಲ್ಲ ಸೇಮ್ ಟು ಸೇಮ್ ಅದೇ ಥರನೇ ಮಾಡಿರ್ತೇವೆ. ಮತ್ತು ಅದೇ ಮಸಾಲೆ ಕೂಡ ಹಾಕಿರ್ತೇವೆ. ಗರಂ ಮಸಾಲ ಆಗಲಿ ಮತ್ತು ಯಾವುದೇ ನಮ್ಗೆ ಬೇಕಾಗಿದ್ದ ಯಾವ ಮಸಾಲೆ ಯೂಸ್ ಮಾಡ್ತೇವೆ ಅದು ಮಸಾಲೆ ಏನೋ ಹಾಕ್ಬೋದು ಇದಕ್ಕೆ. ನಾನು ಇಲ್ಲಿ ಇಷ್ಟ ಒಂದು ಗಡಿದಷ್ಟು ಈರುಳ್ಳಿ ಹುರ್ಲಿ ಹತ್ತಿದ್ರಿ. ಇದನ್ನು ಈರುಳ್ಳಿನೂ ಅದಕ್ಕೇ ಒಲೆಗೆ ಹಾಕಿ ಸುಡ್ಬೋದಿತ್ತು. ಒಂದು ಸ್ವಲ್ಪ ಒಲೆಗೆ ಹಾಕಿ ಸುಟ್ಟಿದ್ದು ಸರಿಯಾಗಿ ಸುಟ್ಟಿರಂಗಿಲ್ಲ. ಹಂಗಾಗಿ ನಾನು ಅದೇ ಕೊಬ್ಬರಿ ಹುರ್ದು ಎಣ್ಣೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಉಳಿದಿತ್ತು. ಹಂಗಾಗಿ ಅದಿಷ್ಟ ಎಣ್ಣೆ ಎಲ್ಲ ಹಾಗೆ ಅದಂತ ಕೇಸಿಂದ ಅದ್ರಾಗೆ ಒಂದು ಸ್ವಲ್ಪ ಈ ಉಳ್ಳಾಗಡ್ಡಿ ಎಲ್ಲ ಉದ್ದುದ್ದ ಹೋಳ್ಕೆಸಿಂದ ಒಂದು ಸ್ವಲ್ಪ ಬಿಸಿ ಮಾಡತ್ತಿದೆ. ಜಾಸ್ತಿ ಏನೋ ಒಂದು ಸ್ವಲ್ಪ ಜಾಸ್ತಿ ಖಡಕ್ ಅದು ಅಂದ್ರೆ ಕಲ್ಗಲ್ದಾಗಲಿ ಮಿಕ್ಸರ್ಕಲ್ಲಿ ಸಣ್ಣಗಂಗಿಲ್ಲ ರೀ, ಅಷ್ಟೇ ಮೀಡಿಯಮ್ದಾಗ ಒಂದು ಸ್ವಲ್ಪ ಮಿದುವಾಗಿರೋದ್ರಾಗೆ ತೆಗೆದಿರಬೇಕು. ಇವಾಗ ಇವೆರಡು ಅಂತೂ ಹುರ್ದೀನಿ ರೀ. ಮತ್ತು ಮ್ಯಾಲ ನಾವು ಸೋಯಾಬೀನ್ ಪಲ್ಯ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ತಿಳಿಯಾಗಿರ್ತಲ್ಲ ರೀ. ಹಂಗಾಗಿ ಯಾವ ಹಿಟ್ಟು ಹಚ್ತೀವಿ ಅಂದ್ರೆ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ಎಣ್ಣೆ ಹಾಕಿಸಿಂದ ಎಣ್ಣೆಗೆ ಒಂದು ಚೆಂದಾಗಿ ಹುರಿದ್ಬಿಟ್ರೆ ಆಯಿತು. ಹುರಿದ್ಬಿಟ್ರೆ ಆಮೇಲೆ ಅದು ಹಚ್ಚಕ್ಕೆ ಬಂದಿರ್ತದೆ. ಮತ್ತು ಬೇಸನ್ ಹಿಟ್ಟು ಹಚ್ದ್ರಂತೂ ಅಷ್ಟನ್ನು ಸರಿಯಾಗಂಗಿಲ್ಲ. ಹಾಗಾಗಿ ನಾನು ಒಂದಿಷ್ಟೇ ಹಿಟ್ಟು ಹುರಿದಿರ್ತೀನಿ. ಇಲ್ಲಿ ಸೋಯಾಬೀನ ನೆನಿಲಿಕ್ಕೆ ಇಟ್ಟಿದ್ರಿ. ಬಿಸಿ ನೀರು ಹಾಕಿ ಬಸಿಬೇಕಂದ್ರೆ ಅಂತೂ ಈಗ ಟೈಮ್ ಇದ್ದಿದ್ದಿಲ್ಲ. ಹಂಗಾಗಿ ಒಂದಿಷ್ಟು ನೀರು ಹಾಕಿಸಿಂದ ನೆನೀತಾವ. ಕೊಬ್ಬರಿ ಕೊಟ್ಟಾಕತ್ತದಲ್ರಿ. ಲೈಟ್ ಬೇರೆ ಇದ್ದಿಲ್ಲ ಮಿಕ್ಸರ್ಗೆ ಹಾಕ್ಬೇಕಾದ್ರಂತೂ. ಹಂಗಾಗಿ ಇವತ್ತು ಕಲ್ಗಲ್ದಾಗೆ ಕೊಟ್ಟಾತಿದ್ದ. ಇದಿಷ್ಟ ಕೊಬ್ಬರಿ ಕೊಟ್ಟತಕ ಅವೆಲ್ಲ ಸೋಯಾಬೀನ್ ನೆನೀತಾ ಅಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ನೆನೆ ಇಟ್ಟಿದ್ರಿ. ಆ ಸೈಡ್ ಒಲೆ ಮೇಲೆ ಒಂದಿಷ್ಟು ನೀರು ಬಿಸಿ ಇಟ್ಟಿದ್ದೆ ಸಾಂಬಾರ್ಗೆ. ಒಲೆ ಖಾಲಿ ಹೋಗಿತ್ತು ಅಂತ ಹೇಳ್ಕೇಸಿಂದ ಅಂದ್ರೆ ಅದೇ ಸಾಂಬಾರು ಮಾಡಕ್ಕೆ ಬರ್ತದೆ ಬಿಸಿನೀರು ಹಾಕಂತ ಹೇಳ್ಕೇಸಿಂದ ಒಂದು ಸ್ವಲ್ಪ ಬಿಸಿ ನೀರು ಕೈಲಿಕ್ಕೆ ಇಟ್ಟಿದ್ದೆ. ಇವತ್ತಂತೂ ಸೋಯಾಬೀನ್ ಪಲ್ಯ ಮಾಡ್ಬೇಕು ರೀ. ಮತ್ತು ಇನ್ನೊಂದಿಷ್ಟು ಏನೇನೋ ಮತ್ತು ಅನ್ನೋದಿನ ಏನೂ ಮಾಡಿಲ್ಲ. ಆ ಟೈಮ್ ನೋಡ್ರಿ, ಇನ್ನು ಸೂರ್ಯ ಅಂತೂ ಹೊಂಟಿಲ್ಲ. ಇವಾಗ ಒಂದಿಷ್ಟು ಪಲ್ಯ ಮಾಡತ್ತೀನಿ. ಅದಿಷ್ಟು ಸೋಯಾಬೀನ್ ಪಲ್ಯ ಮಾಡ್ಕೇಸಿಂದ ಇನ್ನೂ ಒಂದಿಷ್ಟು ಪಾಣೆ ಕೊಟ್ಟು ಅನ್ನೋದು ಮಾಡ್ಬೇಕಲ್ಲತ್ತೀನಿ ನಾ. ಇಲ್ಲಿ ನಾನು ಒಂದಿಷ್ಟು ರೊಟ್ಟಿ ಅಂತೂ ಮಾಡೋದಾಗ್ಯದ್ರಿ. ಈಗ ಫಾಣೆ ಕೊಟ್ಟ ಅನ್ನ ಮಾಡಿದ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕಿದ್ರಿ. ಫುಡ್ ಕಲರ್ ಏನು ಜಾಸ್ತಿ ಯೂಸ್ ಮಾಡಂಗಿಲ್ಲ ನಾನು, ಹಿಂಗೆ ಸ್ವಲ್ಪ ಹಾಕಿದ್ರೆ. ಮುಂಜಾನೆ ಇವತ್ತು ಸಾಲಿ ದೌಡಿತ್ರಿ, ಹಾಗಾಗಿ ಉಪ್ಪಿಟ್ಟು ಮಾಡಿದ ಅವರಿಗೆ 7ಕ್ಕೆ. ಉಪ್ಪಿಟ್ಟು ಮಾಡೋದಾದ್ಮೇಲೆ ಇದಿಷ್ಟು ಲಾಸ್ಟಿಗೆಲ್ಲ ಅಡುಗೆ ಆದ್ಮೇಲೆ ಮಜ್ಜಿಗೆ ಅಂಬಾರು ಮಾಡಿಬಿಟ್ಟಿದ್ರಿ. ನಮ್ಮ ಮುತ್ತಿ ಅದು ಏನೋ ಜಾಸ್ತಿ ಉಣಂಗಿಲ್ಲ ಮಜ್ಜಿಗೆ ಅಂಬಾರು, ಅವರು ಮೊಸರಲ್ಲಿ ಹಾಲಲ್ಲಿ ಉಣ್ತಾರೆ. ಸ್ವಲ್ಪ ಮಂದಿನೇ ಉಣ್ತಾರೆ ನಮ್ಮ ಮನ್ಯಾಗ, ಯಾರು ಉಳ್ಕಿದಾರ ಉಣಂಗಿಲ್ಲ. ಹಂಗಾಗಿ ಕೇಸಿಂದ ಉಳ್ಕಿದೆಲ್ಲ ಮೊಸರು ಇಟ್ಕೇಸಿಂದ ಸ್ವಲ್ಪನೇ ಮಾಡಿದ್ರಿ ಮಜ್ಜಿಗೆ ಅಂಬರ. ಮತ್ತು ಉಪ್ಪಿಟ್ಟು ಮಾಡಿದ್ನಲ್ರಿ ಮುಂಜಾನೆ. ಇವತ್ತು ಸಾಲಿ ಅಂತೂ ದೌಡ್ ಇತ್ತು ಅವ್ರದ್ದು, ಈ ಥರ ಇತ್ತು ರೀ. ಹಂಗಾಗಿ ಕೇಸಿಂದ ಸಾಲಿ ದೌಡ ಅಂತ ಒಂದು ಸ್ವಲ್ಪ ಹಿಂದ್ಗಡೆ ಟಿಫನ್ ಒಯ್ದು ಕೊಟ್ಟು ಬರ್ಬೇಕಾದ್ರೆ ಭಾಳ ಲೇಟ್ ಆಗಿಬಿಡ್ತದೆ. ಹಂಗೆ 9ಕ್ಕೆ ಬಿಡ್ತದೆ ಊಟಕ್ಕಂತೂ. ಅದಕ್ಕೆ ಒಂದು ಸ್ವಲ್ಪ ನಾಷ್ಟ ಮಾಡಿಬಿಟ್ಟಿದ್ದೆ. ಆಮೇಲೆ ಪಾಣಿ ಕೊಟ್ಟು ಅನ್ನ ಮಜ್ಜಿಗೆ ಆಂಬರ ಅದಿಷ್ಟು ಸೋಯಾಬೀನ್ ಪಲ್ಯ ರೊಟ್ಟಿ ಮಾಡಿಬಿಟ್ಟಿದ್ದೆ. ಇವಾಗ ಹೊಲಕ್ಕೆ ಹೊಂಟಿದ್ದೇವ್ರಿ ಮತ್ತೆ ಡೈಲಿ ಕಂಟಿನ್ಯೂ ಹೊಲಕ್ಕೆ ಹೋದಂಗದ. ಇವಾಗಂದ್ರೆ ಒಂದು ಸ್ವಲ್ಪ ಲೇಟ್ ಆಗೈತೆ ರೀ ಇವತ್ತು ಹೊಲಕ್ಕೆ ಹೋಗ್ಬೇಕಾದ್ರೆ. ಹುಡುಗರೆಲ್ಲ ಒಂದು ಸ್ವಲ್ಪ ದೌಡ ಹೋಗೋರಿದ್ರಲ್ರಿ ಇವತ್ತು ಸಾಲಿಗೆ, ಹಂಗಾಗಿ ಕೇಸಿಂದ ಅವ್ರು ರೆಡಿಯಾಗಿ ದೌಡ್ ಹೋಗೋರಿದ್ರಂತೂ ಒಂದು ಸ್ವಲ್ಪ ಭಾಳಷ್ಟು ಗಡಿಬಿಡಿ ಆಗ್ಬಿಡ್ತಾರೆ. ಏನೋ ಹೊತ್ತು ಮಾಡಿ 9:30ಗೆ ಹೋದ್ರಂತ ನಡಿಬೋದು, ಆದರೆ 7ರಷ್ಟಿಗೆ ಒಂದು ಸ್ವಲ್ಪ ಅಡುಗೆ ರೆಡಿ ಆಗಿರ್ಬೇಕು ರೀ. ನಮ್ಮ ಜಟ್ಟುಂದಂತೂ ಅಷ್ಟು ಕಿರಿಕಿರಿ ಇದ್ದಿರ್ತದೆ. ಟೈಮ ಸಂಜೆ 6:30 ಆಗ್ಯದ್ರಿ. ಮನೆಗೆ ಹೊಂಟಿದ್ದೆವು. ಒಂದಿಷ್ಟು ನೀರು ಉಣ್ಸತ್ತಿದ್ರು ಅವ್ರ ಗೋಧಿಗೆ ಅಂತ ಮನೆ ನೀರು ಅಲ್ಲೇ 2 ದಿನ ಆಯ್ತು ಲೈಟ್ ಇದ್ದಿದ್ದಿಲ್ಲ. ಹಂಗಾಗಿ ಚಂದ ಇವತ್ತು ಲೈಟ ಸಂಜೆ 6:30 ತನಕ ಇದು. ಒಂದಿಷ್ಟು ಕುರಿಗೆ ಮೇವು ಮಾಡಿದ್ರಿ. ಆ ಕುರಿಗಳಿಗಂತೂ ಇಲ್ಲಿ ಮೇವು ತೊಗೋಬೇಕಾದ್ರೆ ಅಂತೂ ಏನಿಲ್ಲ ರೀ. ಆದ್ರೆ ನಮ್ಮ ಒಂದು ಸ್ವಲ್ಪ ಹತ್ತಿ ಗಿಡ ಇರ್ತಲ್ಲ ರೀ, ಹತ್ತಿ ಗಿಡ ಅದು ತಂದಿರ್ತ. ಹಂಗೆ ಕೇಸಿಂದ ಒಂದು ಸ್ವಲ್ಪ ಎಲ್ಲ ಹತ್ತಿ ಎಲ್ಲ ಮತ್ತೆ ರಿಪೀಟ ಥಂಡಿ ಒಳಗೆ ಚಿಗಿದು ಬಿಟ್ಟಿತ್ತು. ಅದು ಒಂದು ಸ್ವಲ್ಪ ಹತ್ತಿ ಮುರ್ಕೊಂಬಂದಿದ್ದ. ಇವಾಗ ಒಂದಿಷ್ಟು ಕಡಲೆ ಹಿಟ್ಟು ಹುರ್ದ್ಕೊಳ್ಳತ್ತಿದ್ರು ಅವರಿಗೆ. ಕಡಲೆ ಹಿಟ್ಟಿನ ದೋಸೆ ಥರನೇ ಮಾಡತ್ತಿದ್ದ. ಹಿಟ್ಟಂತೂ ದೋಸೆ ಹೆಂಗೆ ಇರ್ತದ ಅದೇ ಸಿಸ್ಟಮೇ ಮಾಡಿಬಿಟ್ಟಿದ್ದ. ಒಂದು ಸ್ವಲ್ಪ ತಿಳಿ ಮಾಡಿಬಿಟ್ಟಿದ್ರೆ ನಾನು. ಬಜ್ಜಿ ಥರ ಏನು ಬಜ್ಜಿ ಮಾಡಿದ್ರೆ ಭೀ ಬರಂಗಿಲ್ಲ ಇದು, ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟಿದ್ದೆ. ಯಾಕೆಂದ್ರೆ ಈ ಥರ ಹಲ್ಪಿ ಮಾಡ್ಬೇಕಾದ್ರಂತೂ ಸ್ವಲ್ಪ ಗಟ್ಟಿ ಇದ್ರೆ ಬರಂಗಿಲ್ಲ ಅದು. ಹಂಗಾಗಿ ಕೇಸಿಂದ ದೋಸೆದ ಹಿಟ್ಟು ಯಾವ ಥರ ಇರ್ತದೋ ಅದೇ ಥರನೇ ಮಾಡತ್ತಿದ್ದ. ಇದು ಅಂತೂ ರೊಟ್ಟಿ ಕೂಡ ಅಲ್ಲಿ ಮತ್ತು ಚಪಾತಿ ಕೂಡ ಅಲ್ಲಿ ಎಲ್ಲದ್ರ ಕೂಡ ರೊಟ್ಟಿ ಚಪಾತಿ ಕೂಡ ಎರಡು ಕೂಡ ಚಂದ ಆಗ್ತಾರೆ. ಇದಕ್ಕೆ ಈರುಳ್ಳಿ ಅಲ್ಲಿ ಮತ್ತು ಏನು ಹಸಿಮೆಣ್ಸಿನ್ಕಾಯಿ ಏನು ಹಾಕಿಲ್ಲ ನಾನು. ಒಂದಿಷ್ಟು ಮಸಾಲೆ ಮತ್ತು ಖಾರದ ಪುಡಿ ಹಾಕಿದ್ರೆ ನಾನು. ಮಸಾಲೆ ಖಾರ ಏನು ಹಾಕಿಲ್ಲ, ಅಚ್ಚ ಖಾರದ ಪುಡಿ ಹಾಕಿದ್ದೆ.
ಈರುಳ್ಳಿ ಹಾಕಿ ಮಾಡಿದ್ರಂತೂ ಒಂದು ಸ್ವಲ್ಪ ಭಾಳಷ್ಟು ಜಾಸ್ತಿ ದಿಪ್ಪಾಗಿಬಿಡ್ತಾವ್ರಿ ಅವು. ಅದ್ರಾಗ ಬೇರೆ ಒಂದು ಸ್ವಲ್ಪ ಕಡಾಕಾಗಿ ಸುಡಂಗಿಲ್ಲ ಈರುಳ್ಳಿ ಹಾಕಿದ್ರೆ. ಹಂಗಾಗಿ ಕಿಸಿಂದ ಈರುಳ್ಳಿ ಏನು ಹಾಕಲಿಲ್ಲ ಅದಕ್ಕೆ. ಅದು ಈರುಳ್ಳಿ ಹಾಕಿದ್ರಂತೂ ಒಂದು ಸ್ವಲ್ಪ ಎಲ್ಲ ಹಿಂಗೆ ಗರಿ ಗರಿಯಾಗಿ ಬರಂಗಿಲ್ಲ ರೀ ಅದು. ಹಂಗಾಗಿ ಕಿಸಿಂದ ನಾನು ಈ ಕಡಲೆ ಹಿಟ್ಟು ಹುರಿಬೇಕಾದ್ರಂತೂ ಒಟ್ಟು ಈರುಳ್ಳಿನೇ ಹಾಕಂಗಿಲ್ಲ ರೀ ಅದಕ್ಕೆ. ಬರೀ ಹಂಗೆ ಹುರಿದ್ಬಿಟ್ರೆ ಸ್ವಲ್ಪ ಪುಡಿ ಖಾರ ಹಾಕಿಸಿಂದ ಉಪ್ಪು ಖಾರ ಹಾಕಿ ಹುರಿದ್ರಂತೂ ಅಷ್ಟು ಬರಬರಿ ಆಗ್ಬಿಡ್ತಾರೆ. ಈರುಳ್ಳಿ ಹಾಕಿದ್ರೆ ಅಷ್ಟನ್ನು ಸರಿ ಆಗಂಗಿಲ್ಲ ಅಂತೇಳಿ ಯಾರು ಹಾಕೋರು ಹಾಕ್ತಿರ್ತಾರೆ, ನಾನಂತೂ ಹಾಕಿಲ್ಲ. ಇವತ್ತು ಅಂತೂ ಈ ವಿಡಿಯೋ ಅಂತೂ ಇವತ್ತು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.